ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಬೀಳುವಂತಹ ಕೆಲವೊಂದು ಶುಭ ಕನಸುಗಳ ಬಗ್ಗೆ ತಿಳಿಯೋಣ. ಹಾಗಾದ್ರೆ ಈ ಬ್ರಹ್ಮ ಮುಹೂರ್ತ ಅಂದ್ರೆ ಏನು? ಬ್ರಹ್ಮ ಮುಹೂರ್ತವನ್ನ ದೇವರು ಮತ್ತು ದೇವತೆಗಳ ಸಮಯ ಅಂತ ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿ ದೇವಾನು ದೇವತೆಗಳು ಭೂಲೋಕದಲ್ಲಿ ಸಂಚಾರವನ್ನ ಮಾಡುತ್ತಾರೆ. ಮುಂಜಾನೆ ನಾಲ್ಕು ಗಂಟೆಯಿಂದ ಸೂರ್ಯೋದಯಕ್ಕೆ ಮೊದಲು ಸಮಯವನ್ನ ಬ್ರಹ್ಮ ಮುಹೂರ್ತ ಅಂತ ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿ ಮಾಡಿದ ಶುಭ ಕಾರ್ಯಗಳು ಶುಭ ಫಲಗಳನ್ನ ನೀಡುತ್ತೆ ಅನ್ನುವಂಥದ್ದು ನಂಬಿಕೆ. ಅದೇ ರೀತಿಯಲ್ಲಿ ಈ ಸಮಯದಲ್ಲಿ ಬೀಳುವ ಕನಸುಗಳು ಕೂಡ ಶುಭವೆಂದು ಪರಿಗಣಿಸಲಾಗುತ್ತೆ. ಅವುಗಳು ಭವಿಷ್ಯದಲ್ಲಿ ನಿಜವಾಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಈ ಕನಸುಗಳನ್ನ ನೋಡಿದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ದೇವಿಯೇ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ ಅಂತ ಹೇಳ್ಬೋದು. ಬ್ರಹ್ಮ ಮುಹೂರ್ತದಲ್ಲಿ ನಾವು ನೋಡುವ ಯಾವೆಲ್ಲ ಕನಸುಗಳು ಶುಭ ಎನ್ನುವುದು ಹೀಗಿದೆ. ಒಂದು, ನದಿಯಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಸ್ನಾನ ಮಾಡುತ್ತಿರುವಂತೆ, ಅದರಲ್ಲೂ ವಿಶೇಷವಾಗಿ ನೀವು ನದಿಯಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸನ್ನ ನೋಡಿದ್ರೆ ಅಂತಹ ಕನಸುಗಳನ್ನ ಶುಭ ಕನಸುಗಳು ಅಂತ ಪರಿಗಣಿಸಲಾಗುತ್ತೆ. ನೀವು ಹಣಕಾಸಿನ ಲಾಭವನ್ನ ಪಡೆಯುವುದಕ್ಕಿಂತ ಮುನ್ನ ಇಂತಹ ಕನಸುಗಳನ್ನ ಕಾಣುತ್ತೀರಾ. ಒಂದು ವೇಳೆ ದೀರ್ಘಕಾಲದ ಸಾಲದ ಸಮಸ್ಯೆಯಿಂದ ಬಳಲುತ್ತಾ ಇದ್ರೆ ಅಂತಹ ಸಮಯದಲ್ಲಿ ಈ ಕನಸನ್ನ ನೋಡಿದ್ರೆ ನಿಮ್ಮ ಸಾಲದ ಸಮಸ್ಯೆಯು ಶೀಘ್ರದಲ್ಲೇ ಪರಿಹಾರವಾಗುವುದು. ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ. ನೀವು ಹಣಕಾಸಿನ ಲಾಭವನ್ನ ಪಡೆಯುವಂತಹ ಸಮಯದಲ್ಲಿ ಇಂತಹ ಕನಸುಗಳು ಬೀಳುತ್ತೆ. ಎರಡು, ಕನಸಿನಲ್ಲಿ ಧಾನ್ಯವನ್ನ ನೋಡುವುದು. ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಈ ಕನಸನ್ನ ನೋಡಿದ್ರೆ ಅದು ನಿಮ್ಮ ಹಠಾತ್ ಧನ ಆಗಮನದ ಸೂಚನೆಯನ್ನ ನೀಡುತ್ತೆ. ಇದ್ದಕ್ಕಿದ್ದಂತೆ ಹಣದ ಲಾಭವನ್ನ ಪಡೆದುಕೊಳ್ಳುವವರು ಇಂತಹ ಕನಸುಗಳನ್ನ ನೋಡುತ್ತಾರೆ. ನೀವು ಕನಸಿನಲ್ಲಿ ಧಾನ್ಯಗಳನ್ನ ಸಂಗ್ರಹಿಸುತ್ತಿರುವುದನ್ನ ನೋಡಿದ್ರೆ ನಿಮಗೆ ಯಾವುದೋ ಒಂದು ದೊಡ್ಡ ಕೆಲಸ ಶೀಘ್ರದಲ್ಲಿ ಮುಗಿಯುವುದು ಎಂಬುದರ ಸೂಚನೆ ಆಗಿರುತ್ತೆ. ನೀವು ಯಾವುದೋ ಒಂದು ದೊಡ್ಡ ಕೆಲಸದಲ್ಲಿ ಸಿಲುಕಿಕೊಂಡಿದ್ದು ದೀರ್ಘಕಾಲದಿಂದ ಆ ಕೆಲಸ ಪೂರ್ಣಗೊಳ್ಳಲಿ ಎಂದು ನೀವು ಚಿಂತಿಸ್ತಾ ಇದ್ರೆ ಅಂತಹ ಸಮಯದಲ್ಲಿ ನಿಮ್ಗೆ ಈ ಕನಸು ಬಿದ್ರೆ ಆ ದೊಡ್ಡ ಸಮಸ್ಯೆ ಸದ್ಯದಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುವುದು ಅಂತಾನೆ ಹೇಳ್ಬಹುದು. ಮೂರು, ಹಲ್ಲು ಬೀಳುವ ಕನಸು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಹಲ್ಲು ಮುರಿದಂತೆ ಅಥವಾ ಬಿದ್ದು ಹೋದಂತೆ ಕನಸನ್ನು ನೋಡಿದ್ರೆ ಅದನ್ನ ಅತ್ಯಂತ ಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ. ಸ್ವಪ್ನ ಶಾಸ್ತ್ರದ ಪ್ರಕಾರ ಈ ಕನಸು ಬಿದ್ರೆ ವ್ಯಕ್ತಿಯ ಎಲ್ಲಾ ಆಸೆಗಳು ಶೀಘ್ರದಲ್ಲೇ ಈಡೇರುವುದು ಎಂಬುದಾಗಿರುತ್ತೆ. ಈ ಕನಸು ವ್ಯಕ್ತಿಯ ಜೀವನಕ್ಕೆ ತುಂಬಾನೇ ಫಲಪ್ರದ ಕೂಡ ಆಗಿರುತ್ತೆ. ಆ ವ್ಯಕ್ತಿಯು ತನ್ನ ಮುಂದಿನ ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನ ಪಡೆದುಕೊಳ್ಳುತ್ತಾನೆ.